ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ರಾಜೇಶ್ ಬಾಯರಿ, Chithrakoota Ayurveda ಚಿಕಿತ್ಸಾಲಯ, ಆಲೂರು, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ. ಇವತ್ತು ಇನ್ನೊಂದು ಸಸ್ಯದ ಬಗ್ಗೆ ನಾನು ವಿವರಣೆ ನೀಡುವಂಥದ್ದು ಸಪ್ತಪರ್ಣಿ ಅನ್ನುವಂಥದ್ದು ಗಿಡ. ಇದನ್ನ ಪ್ರಾಯಶಃ ಎಲ್ಲರೂ ನೋಡಿರ್ಬೋದು ಅಥವಾ ಕೇಳಿರ್ಬೋದು. ಇದನ್ನ ಈ ಆಟಿ ಅಮಾವಾಸ್ಯದಲ್ಲಿ ಇದರ ನಮ್ಮ ಸೌತ್ ಕೇಂದ್ರ ಉಡುಪಿ ದಕ್ಷಿಣ ಕನ್ನಡದಲ್ಲಿ ತುಂಬಾ ಜನ ಇದರ ಕಷಾಯವನ್ನು ಕುಡಿಯುವಂಥದ್ದು ರೂಢಿಯಲ್ಲಿದೆ. ಯಾಕಂತ ಹೇಳಿದ್ರೆ ಅದು ಮಳೆಗಾಲದಲ್ಲಿ ಬರುವಂತಹ ಆಟಿ, ಆ ಜ್ವರದಿಂದ ರಕ್ಷಣೆ ಪಡೀಲಿಕ್ಕೆ, ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಲಿಕ್ಕೆ ಇದರ ಒಂದು ಕಷಾಯ ಬಹಳಷ್ಟು ಸಹಕಾರಿಯಾಗುತ್ತೆ. ಆದ್ರಿಂದ ನಾವು ಆಟಿ ಅಮಾವಾಸ್ಯೆ ಸಮಯದಲ್ಲಿ ಇದರ ತೊಗಟೆಯ ಒಂದು ಕಷಾಯವನ್ನು ಕುಡಿಯುವಂಥದ್ದು ರೂಢಿಯಲ್ಲಿ ಬಂದಿದೆ. ಸೊ ಈ ಗಿಡದ ಯೂಸಸ್ ಅನ್ನು ನೋಡ್ತಾ ಹೋದ್ರೆ ಇದೊಂದು ಪೊಟೆಂಟ್ ಆಗಿರುವಂತಹ ಒಂದು ವಿಷಮ ಜ್ವರ ಹರ ಅಂತೇಳಿ ಹೇಳ್ತೀವಿ. ಅಂದ್ರೆ ಪದೇ ಪದೇ ಬಿಟ್ಟು ಬಿಟ್ಟು ಜ್ವರ ಬರುವಂತಹ ಕಂಡೀಷನ್ ಅಲ್ಲಿ ಇದರ ಕಷಾಯ ಅನ್ನುವಂಥದ್ದು ಬಹಳಷ್ಟು ಶ್ರೇಷ್ಠವಾಗಿರ್ತದೆ, ಬಹಳಷ್ಟು ಉತ್ತಮವಾಗಿರ್ತದೆ. ಅದಲ್ಲದೆ ದೇಹದಲ್ಲಿ ಬರುವಂತಹ ಈ ಆಮ ಕಂಡೀಷನ್ ಅಂತೇಳಿ ಹೇಳ್ತೀವಿ. ಅಂದ್ರೆ ಇಂಡೈಜೆಷನ್ ರೀತಿಯಲ್ಲಿ ಆಗುವಂಥದ್ದು ಅಥವಾ ಸೆಲ್ಯುಲಾರ್ ಲೆವೆಲ್ ಆಗಿರುವಂತಹ ಒಂದು ಆಮವನ್ನು ತೆಗಿಲಿಕ್ಕೆ ಆಮ ನಿರ್ಹರಣವಾಗಿ ಇದರ ತೊಗಟೆಯ ಕಷಾಯ ಅನ್ನುವಂಥದ್ದು ಬಹಳಷ್ಟು ಶ್ರೇಷ್ಠ ಆಗಿರ್ತದೆ. ಅದಲ್ಲದೆ ಪಿತ್ತ ರೀತಿಯ ಸಂಬಂಧಗಳಲ್ಲಿರ್ಬೋದು ಅಥವಾ ವೈರಸ್ ವಿರುದ್ಧ ಹೋರಾಡುವಂತಹ ಶಕ್ತಿಯನ್ನು ಸಹ ಈ ಒಂದು ಗಿಡದ ಮರದ ತೊಗಟೆಯನ್ನು ಸಹ ಹೊಂದಿದೆ. ಸೊ ಇದನ್ನ ನೀವು ಖಂಡಿತ ಯೂಸ್ ಮಾಡ್ಕೊಳ್ಬೋದು. ಧನ್ಯವಾದಗಳು.